ಪ್ರಯತ್ನ ಬಹಳ ಮೊಟ್ಟ ಮೊದಲು ಪ್ರಾರಂಭ ಮಾಡಿದರು. ಆಮೇಲೆ ನಾವು ವಿಶೇಷ ಯಾಕೆ ಆಸಕ್ತಿ ತೊಗೊಂಡಿವಿ ಇದರಲ್ಲಿ ಮಹಿಳೆಯರನ್ನು ಸೇರಿಸೋ ಸಲುವಾಗಿ ಅಂದಾಗ, ನಾನು ರತ್ನಕ್ಕ ಅತ್ಯಪ್ಪ ಭಟ್ರಿಗೆ ಫೋನ್ ಮಾಡಿದೆ. ಪ್ರೇಮಕ್ಕವರ ಕೊಟ್ಟರು ನಂಬರ್, ಇವನ್ನೆಲ್ಲ ನಂಬರು ಪ್ರೇಮಕ್ಕವರ ಕೊಟ್ಟಾರ ಭಾಳ ಮಂದಿ. ಆಕೆ ಅಕ್ಕ ಮಾತಾಡಿದ ಮಾತು ಕೇಳಿದ್ವಿ, ಏನಾಗ್ಬಿಡ್ತು ಗೊತ್ತಾ? ಯಪ್ಪ ಸಂಗಣ್ಣ, ನಾವು ಎಷ್ಟು ದಿನ ಆತನ ತವ್ರ ಮನೆಗೆ ಹೋಗ್ಲಾರ್ದ, ನಾವು ಎಷ್ಟು ದಿನ ಆತನ ನಮ್ಮ ಗೆಳತಿಯರು ನೋಡ್ಲಾರ್ದ, ಇದನ್ನ ಏನು ಮಾಡಾಕತ್ತೀರಪ್ಪ, ಭಾಳ ಚ ಭಾಳ ಚಲೋ ಮಾಡಾಕತ್ತೀರಿ ನೀವು. ಅದ್ರಾಗ ಆಕಿ ಗಿರ್ಜಾಕನ ಕ್ಲಾಸ್ಮೇಟಪ್ಪ ನಾನು, ನಮ್ಮ ಗಿರ್ಜಾಕ ಇಲ್ಲ ಕರೆ, ಆದರೆ ಗಿರ್ಜಾಕನ ಗೆಳತಿಯರು ಭಾಳ ಮಂದಿ ಇದೇವೆ ನಾವು, ನಾವೆಲ್ಲರೂ ಸೇರ್ಕೊಂಡು ಬರ್ತೀವಿ ಅಂತ ಹೇಳಿದರು. ಆವಾಗ ನನಗೇನಾಯ್ತಂದರೆ ಒಂದು ಮಾತು ನನಗೆ ಕೊರೀತಿತ್ತು ತಲೆಯಾಗ, ತವ್ರ ಮನೆಗೆ ನಾವು ಎಷ್ಟೋ ಜನ ಬಂದೇ ಇಲ್ಲ, ಭಾಳ ಜನ ಆಯ್ತು ಸಂಪರ್ಕ ಬಂದಿಲ್ಲ. ಇದು ಭಾವನಾತ್ಮಕ ಸಂಬಂಧ. ಇವತ್ತಿನ ಕಾರ್ಯಕ್ರಮವೂ ಕೂಡ ಇದು ಭಾವನಾತ್ಮಕ ಸಂಬಂಧ. ಎಷ್ಟೋ ಜನರು ನಾನು ಸುಮಾರು ನಾಲ್ಕೈದು ಸಾರಿ ಹೇಳಿ ಕಳಿಸಿದೆ, ಎಲ್ಲರನ್ನು ಕರ್ಕೊಂಬಂದು ಇಲ್ಲಿ ಸಭಾಂಗಣದಾಗ ಕುಂದರ್ಸಂತ, ಯಾರೂ ಬರಲಿಲ್ಲ. ಯಾಕೆ ಹೇಳ್ರಿ? ಅಪರೂಪಕ್ಕೆ ಎಲ್ಲರೂ ಕೂಡೇವಿ. ಎಷ್ಟು ಆನಂದ ಅಂದರೆ, ಬಾಲ್ಯದಲ್ಲಿ ಕುಂಟಾಟ ಆಡಿರ್ತೇವೆ, ಗೋಲಿಗುಂಡ ಆಡಿರ್ತೇವೆ, ಚಿಣಪಣಿ ಆಡಿರ್ತೇವೆ, ಸರ್ಬಡಿಗೆ ಆಡಿರ್ತೇವೆ, ಹಗ್ಗದಾಟ ಆಡಿರ್ತೇವೆ, ಜೋಕಾಲಿ ಆಡಿರ್ತೇವೆ. ಒಬ್ರಿಗೊಬ್ರು ನೀವೆಲ್ಲರೂ ನಿಮ್ಮ ನಿಮ್ಮ ನೆನಪುಗಳನ್ನು ಮಾಡ್ಕೊಂಡು ಇದ್ರಿ. ಭಾಳ ಸಂತೋಷದಿಂದ ನೀವತ್ತು ಇವತ್ತು ಸೇರಿದ್ದೇವೆ. ನಮಗೆ ಸಿಕ್ಕ ಮಾಹಿತಿ ಪ್ರಕಾರ ಒಂದು ನೂರ ನಲವತ್ತೆರಡು ಜನರನ್ನು ನಾವು ಸಂಪರ್ಕ ಮಾಡಿದ್ದೇವೆ. ನನಗನಿಸಿದ ಮಟ್ಟಿಗೆ ಒಬ್ಬರು ತಪ್ಪಿಸಿಲ್ಲ, ಎಲ್ಲರೂ ಇಲ್ಲಿ ಬಂದು ಹಾಜರಾಗಿದ್ದೀರಿ. ಮೊಟ್ಟ ಮೊದಲು ನಿಮಗೆಲ್ಲರಿಗೂ ಧನ್ಯವಾದನ ನಾನು ಹೇಳ್ತೇನೆ. ಇನ್ನು ಈ ಕಾರ್ಯಕ್ರಮ ಮಾಡುವ ಪೂರ್ವದಲ್ಲಿ ಮೊಟ್ಟ ಮೊದಲು ನಾವು ಆನ್ಲೈನ್ ಒಂದು ಮೀಟಿಂಗ್ ಮಾಡ್ಕೊಂಡಿವಿ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು. ನಂತರ ಮೂರು ಸಭೆಗಳನ್ನು ನಾವು ಫಿಸಿಕಲ್ ಮೀಟಿಂಗ್ ಇದೇ ಊರಲ್ಲಿ ಸೇರಿ ಕರೆದ್ವಿ. ಏಳನೇ ತಾರೀಕು ಜನವರಿ ಮತ್ತು ಹನ್ನೊಂದನೇ ತಾರೀಕು ಜನವರಿ ಮತ್ತು ಇಪ್ಪತ್ತೇಳನೇ ತಾರೀಕು ಜನವರಿ, ಈ ರೀತಿ ಮೂರು ಸಭೆಯನ್ನು ಸೇರಿಸಿ ಸಮಗ್ರವಾಗಿ ಚರ್ಚೆ ಮಾಡಿ ಈ ಕಾರ್ಯಕ್ರಮ ಹೆಂಗೆ ಮಾಡ್ಬೇಕನ್ನುವಂಥ ಎಲ್ಲರ ಸಲಹೆಗಳನ್ನು, ಮಾರ್ಗದರ್ಶನಗಳನ್ನ ಎಲ್ಲ ತಗೊಂಡು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಆದಷ್ಟು ಎಷ್ಟು ಸಾಧ್ಯ ಸರಳವಾಗಿ ಮಾಡಬೇಕು. ಈ ಭಾವನಾತ್ಮಕ ಸಂಬಂಧದಲ್ಲಿ ಆಡಂಬರ ಇರಬಾರ್ದು. ಈ ಅದ್ದೂರಿ ಸಮ ಆಡಂಬರವನ್ನು ವ್ಯವಸ್ಥೆ ಮಾಡಿದ್ವು ಅಂದರೆ ನೋಡೋರು ಕೇಳೋರು ಎಲ್ಲ ಆಡಂಬರನ ನೋಡ್ತಾರೆ ಹೊರತು ಇಲ್ಲಿ ಸ್ನೇಹ ಬಾಂಧವ್ಯದ ಮಹತ್ವ ಕಡಿಮೆ ಆಗುತ್ತೆ ಅನ್ನೋಂಥ ದೃಷ್ಟಿಯಿಂದ ಸರಳವಾಗಿ ಮಾಡಬೇಕು. ಇದರಲ್ಲಿ ಯಾವುದೇ ವೇದಿಕೆಯಲ್ಲಿ ಯಾರೂ ಕೂರಂಗಿಲ್ಲ. ನಾವು ಕೇವಲ ಮಹಾಸ್ವಾಮೀಜಿಯವರು ಇರಬೇಕು, ನಮ್ಮ ಗುರುಗಳು ವೇದಿಕೆಯಲ್ಲಿ ಇರಬೇಕು, ನಾವು ವಿದ್ಯಾರ್ಥಿಗಳ ಗತೆ ಈ ರೀತಿ ನಾವು ಕೂರ್ಬೇಕಂತೇಳಿ ಮೊಟ್ಟ ಮೊದಲನೇ ತೀರ್ಮಾನವನ್ನು ಎಲ್ಲರೂ ಮಾಡಿದ್ರು.
ಇನ್ನು ನಾವೆಲ್ಲರೂ ಪರಸ್ಥಳ ಪ್ರಾಣ ಸಂಕಟ ಅಂತ ಇದ್ದಂಗೆ ಅದು. ನಮ್ಮೂರಾಗ ನಾವು ನಮ್ಮ ಕಾರ್ಯಕ್ರಮ ನಾವು ಆರಾಮಾಗಿ ಮಾಡ್ಬೋದು, ಆದ್ರೆ ಪರಸ್ಥಳದಾಗ ಇದ್ಕೊಂಡು ಮಾಡ್ಬೇಕಲ್ಲ ಕೆಲಸ ನಾವು. ಆವಾಗ ನಮ್ಗೆ ಏನಂದ್ರೆ ಮರುಭೂಮಿಯೊಳಗೆ ಓಯಾಸಿಸ್ ಸಿಕ್ಕರೆ ಎಷ್ಟು ಆನಂದ ಆಗುತ್ತಲ್ಲ, ಹಂಗೆ ನಮಗೆ ಮಲ್ಲಿಕಾರ್ಜುನ ನಡ್ನಳ್ಳಿ ಸಿಕ್ಕರು. ನಾವು ಭಾಳ ದಿನ ನೋಡೇ ಇಲ್ಲ ನಾವು. ಯಾಕಂದ್ರೆ ನಾವು ಒಂಬತ್ತು ವರ್ಷದವ್ರು ಇದ್ದಾಗ ನಾ ಈ ಊರು ಬಿಟ್ಟು ಹೋದವನ. ಆದ್ರೆ ಕಂಬಳಿ ಶ್ರೀಶೈಲ ಅವ್ರ ಕಾರ್ಯಕ್ರಮದಲ್ಲಿ ಪರಿಚಯ ಆದ್ವಿ. ಆ ಅದ್ಭುತ ವ್ಯಕ್ತಿ ಬಹುಶಃ ನಮ್ಮ ಶಲವಡಿಯ ಪುಣ್ಯ ಅಂತ ಒಂದು ಪುತ್ರನನ್ನು ಪಡೆದಂಥ ಶಲವಡಿ ಗ್ರಾಮಣ ಪುಣ್ಯವಂತರಂತ ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು. ಕೇವಲ ಈ ಕಾರ್ಯಕ್ರಮ ಅಷ್ಟೇ ಅಲ್ಲ, ಊರಿನ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಒಂದು ಶ್ರಮವಹಿಸಿ ಕೆಲಸ ಮಾಡ್ತಾರಂತ ಅವರು ಎಲ್ಲರನ್ನೂ ಹುಡುಕಿದ್ದಾರೆ, ಎಲ್ಲರೂ ಕೇಳಿದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಎಲ್ಲ ಕೆಲಸದಲ್ಲಿಯೂ ಪಾಲ್ಗೊಂಡಿದ್ದಾರೆ, ಎಲ್ಲವನ್ನು ನಾವೆಲ್ಲರೂ ಹೇಳಿದ್ದನ್ನು ಎಲ್ಲ ಮಾತು ಕೇಳಿದ್ದಾರೆ. ಜೊತೆಗೆ ಇಲ್ಲಿ ಲೋಕಲ್ ಆಗಿ ನಮ್ಮ ಮುತ್ತಣ್ಣ ಹುರಕಡ್ಲಿ, ಹುಡೆ ಧೀರಣ್ಣವರು, ಸನ್ನುಬಾಯಿಯವರು, ಪಿ ಟಿ ಗುರುಪಾದಪ್ಪ ಅವರು, ಹಿಂಗೆಲ್ಲ ನಮ್ಮದು ಇಲ್ಲೊಂದು ಟೀಮ್ ಸೇರ್ಕೊಂಡು ಎಲ್ಲರೂ ಸೇರಿಕೊಂಡು ಹೊಸಗೇರಿ ಡಾಕ್ಟ್ರು ಅದೊಂದು ನಮೂನಿ ಹುಲಿ ಇದ್ದಂಗೆ ಅದು ನಮಗೆ. ಯಾ ಅವ್ರಿದ್ದು ಬಿಟ್ರೆ ಏನು ಒಂದು ನಮೂನಿ ಗುಡ್ಡನೇ ಇದ್ದಂಗೆ, ಅದೇನು ಅಲಗಡಂಗಿಲ್ಲ ಯಾರು. ಅವರು ಕುಂತಲ್ಲೇ ನಮ್ಮನ್ನೆಲ್ಲ ಮಾರ್ಗದರ್ಶನ ಮಾಡಿದಾರೆ. ಅದ್ರ ಜೊತೆಗೆ ಅವ್ರ ಕ್ಲಾಸ್ಮೇಟ್ ಆದಂಥ ಮೌನಣ್ಣ ಕಲಾಳವರು ನರಗುಂದಿಂದ ಪ್ರತಿ ಸಭೆಗೆ ಬಂದು ಎಲ್ಲರಿಗೂ ಸೂಕ್ತವಾದ ಮಾರ್ಗದರ್ಶನ ಕೊಟ್ಟು ನಮ್ಮನ್ನು ಈ ಕಾರ್ಯಕ್ರಮ ಚೆನ್ನಾಗಿ ಆಗಲಿಕ್ಕೆ ಮಾಡಿದ್ದಾರೆ. ಆಮೇಲೆ ನಾನು ವಿನಂತಿ ಏನಪ್ಪ ಅಂದರೆ, ಯಾರ್ಯಾರು ಒಬ್ಬೊಬ್ಬರು ಮಾಹಿತಿ ಕೊಟ್ಟಿರ್ಬೋದು, ಇಬ್ಬರದ್ದು ಕೊಟ್ಟಿರ್ಬೋದು, ಹತ್ತು ಮಂದಿದು ಕೊಟ್ಟಿರ್ಬೋದು, ಅನೇಕ ಜನರದ್ದು ಕೊಟ್ಟಿರ್ಬೋದು. ನೀವು ಯಾರ್ಯಾರು ಎಷ್ಟೇ ಕೊಟ್ಟಿರಲಿ, ನಿಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ಮಾಹಿತಿ ಇರಲಾರ್ದ ನಾವೇನು ಕೆಲಸ ಮಾಡೋಕ್ಕಾಗೋದು. ಅಷ್ಟೇ ಅಲ್ಲ, ಇನ್ನೊಂದು ಸಂತೋಷ ಅಂತಂದ್ರೆ ಎಪ್ಪತ್ತೈದು ಜನ ನಾವು ಯಾರಿಗೂ ಫೋನ್ ಮಾಡಿಲ್ಲ. ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೇವೆ, ಶಲವಡಿ ಶಾಲಾ ಸಹಪಾಠಿಗಳು ಅಂತ. ಏನೇ ಇದ್ರೂ ಸಹ ಅದ್ರಾಗ ಸಂದೇಶ ಕೊಡ್ತೀವಿ. ಎಪ್ಪತ್ತೈದು ಜನ ಫೋಟೋ ಮತ್ತು ತಮ್ಮ ಸಂಕ್ಷಿಪ್ತ ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ಮತ್ತು ಇದರ ಜೊತೆಗೆ ಇನ್ನೊಂದು ಸಲಹೆ ಬಂದಿತ್ತು, ಈ ಸಮಾರಂಭದಲ್ಲೇ ಒಂದು ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಬೇಕು ಅಂತ. ಆದರೆ ಸ್ಮರಣ ಸಂಚಿಕೆ ಮಾಡ್ಬೇಕಂದ್ರೆ ಕನಿಷ್ಠ ಆರು ತಿಂಗಳಾದರೂ ಬೇಕದು. ಅದೊಂದು ಸ್ಮರಣ ಒಂದು ದಾಖಲೆ, ಅದು ದಾಖಲೆ ಅಪೂರ್ಣವಾಗಿರಬಾರ್ದು ಅನ್ನೋಂಥ ದೃಷ್ಟಿಯಿಂದ ಸಾಧ್ಯ ಆದರೆ ಮುಂದಿನ ವರ್ಷದ ಕಾರ್ಯಕ್ರಮದಲ್ಲಿ ಅದು ಮಾಡೋಣ ಅನ್ನುವಂಥದ್ದು ತೀರ್ಮಾನ ಸಹಿತ ನಮ್ಮ ಸ್ನೇಹಿತರು ಕೈಗೊಂಡರು. ಇನ್ನು ಗುರುವಂದನೆ ಯಾಕೆ ಮಾಡಬೇಕು? ಬಹುಶಃ ಇತ್ತೀಚೆಗೆ ಗುರುವಂದನೆ ಕಾರ್ಯಕ್ರಮಗಳು ಹೆಚ್ಚಾಗ್ತಾವೆ ಇತ್ತೀಚಿನ ಒಂದು ಹತ್ತು ಹನ್ನೆರಡು ವರ್ಷದಲ್ಲಿ.
ಹಿಂದಿರ್ತಿದ್ದಿಲ್ಲ. ಯಾಕಂದ್ರೆ ಗುರು ಶಿಷ್ಯರ ಬಾಂಧವ್ಯ ಹೆಂಗಿರ್ತಿತ್ತಂದ್ರೆ ತಂದೆ ಮಕ್ಕಳ ಸಂಬಂಧ ಇದ್ದಂಗೆ ಇರ್ತಿತ್ತು, ದೇವರು ದೇವರ ಮಕ್ಕಳ ಗತೆ ಸಂಬಂಧ ಇರ್ತಿತ್ತು. ಆದ್ರೆ ಏನಾಗ್ತಾ ಇದೆ, ಮಾನವೀಯ ಸಂಬಂಧಗಳು ಕಡಿಮೆ ಆಗ್ತಾ ಇದೆ, ಕುಸಿತಾ ಇದ್ದಾವು. ಆ ಕಾರಣಕ್ಕಾಗಿ ಏನಾಗ್ತಾ ಇದೆ, ಮೇಲಿಂದ ಮೇಲೆ ಸಂಪರ್ಕಗಳು ಕಡಿಮೆ ಆಗ್ತಾ ಇದೆ. ಅದಕ್ಕೆ ಅಂಥ ಸನ್ನಿವೇಶದಲ್ಲೂ ಕೂಡ ಕೆಲವರು ಆಸಕ್ತರು ಸ್ನೇಹಿತರು ಸೇರಿಕೊಂಡು ಇಂಥ ಕಾರ್ಯಕ್ರಮಗಳನ್ನು ಮಾಡುವಂಥ ಸಂಪ್ರದಾಯ ಇತ್ತೀಚಿನ ಹತ್ತು ಹನ್ನೆರಡು ವರ್ಷದಲ್ಲಿ ಹೆಚ್ಚಾಗಿದ್ದು ಬಹಳ ಸಂತೋಷದ ಸಂಗತಿ. ಗುರು ವಂದನೆ ಮಾಡ್ತಾ ಇದೀವಿ ಅಂದ್ರೆ ಗುರು ಅಂದ್ರೆ ಯಾರು? ಶ್ರೀ ಗುರುವೇ, ದೀಕ್ಷಾ ಗುರುವೇ, ಶಿಕ್ಷಾ ಗುರುವೇ, ರಕ್ಷಾ ಗುರುವೇ, ಸರ್ವಾಂಗಮೋಕ್ತ ಕಳಾಗುರುವೇ, shivayoga ಧರ್ಮಾರ್ಥ ಭೋಗ ಗುರುವೇ, ಸುಧೀ ಗುರುವೇ, ತ್ಯಾಗ ಗುರುವೇ, ವಾಚಾ ಗುರುವೇ, ಭವರೋಗಹರ ಗುರುವೇ, ಶರಣಾದಿ ಮಹಾಗುರುಗಳಿಗೆ ನಿಮ್ಮೆಲ್ಲರಿಗೂ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಈ ಗುರುಗಳಿಗೆ ವಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಇದರ ಸಾರಾಂಶ ಏನಪ್ಪಾ ಅಂದ್ರೆ, ಈ ವಚನದ ಸಾರಾಂಶ, ಗುರುಗಳು ದುರ್ಗುಣ, ನಮ್ಮಲ್ಲಿರುವಂತಹ ದುರ್ಗುಣಗಳನ್ನು ಕಳೆದು ಸದ್ಗುಣಗಳ ಸದ್ಗುಣಗಳನ್ನು ತುಂಬುತ್ತಾರೆ, ವಿದ್ಯೆ ಬುದ್ಧಿಯನ್ನ ಕಲಿಸ್ತಾರೆ, ಸತ್ಯ ಮತ್ತು ನ್ಯಾಯವನ್ನ ಕಲಿಸಿಕೊಡ್ತಾರೆ, ಜೀವನ ಶಿಕ್ಷಣ ಮತ್ತು ಬದುಕುವ ಕಲೆಯನ್ನು ನಮಗೆ ರೂಢಿ ಮಾಡಿಕೊಡ್ತಾರೆ, ಹೊಸ ವಿಷಯಗಳನ್ನ ಮತ್ತು ನಮ್ಮಲ್ಲಿ ಶೋಧನೆಯ ಬುದ್ಧಿಯನ್ನು ತುಂಬಿಕೊಡ್ತಾರೆ, ನೈತಿಕ ಮೌಲ್ಯಗಳನ್ನು ನಮ್ಮಲ್ಲಿ ತುಂಬುತ್ತಾರೆ, ಮಾನವೀಯ ಸಂಬಂಧಗಳನ್ನ ಯಾವ ರೀತಿ ಇಟ್ಕೊಳ್ಬೇಕನ್ನೋದು ಕಲಿಸಿಕೊಡ್ತಾರೆ. ಒಟ್ಟಾರೆಯಾಗಿ ಒಂದು ಪರಿಪೂರ್ಣ ವ್ಯಕ್ತಿತ್ವ ವಿಕಾಸವನ್ನು ಮಾಡುವಂಥವ್ರು ಅವ್ರು ಯಾರಪ್ಪ ಅಂತಂದ್ರೆ ಇಂತಹ ನಮ್ಮ ಸದ್ಗುರುಗಳು ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇನ್ನು ಈ ಕಾರ್ಯಕ್ರಮ ಯಾಕೆ ಮಾಡಬೇಕು, ಉದ್ದೇಶ ಏನಪ್ಪ? ನಾವು ಈಗ ಹಿಂದಿಂದ ಮಾಡ್ಕೊಂತ ಬಂದೀವಿ. ಕೆಲವು ಮಂದಿ ನಮ್ಮ ನಮ್ಮ ಗುರುಗಳೆಲ್ಲಿದ್ದಾರೋ ಅದರಲ್ಲೂ ವಿಶೇಷವಾಗಿ ನಾನಿಲ್ಲಿ ಹೇಳಲೇಬೇಕು ಆ ವ್ಯಕ್ತಿ, ಮುಂಬೈಯಲ್ಲಿರುವಂಥ ನಮ್ಮ ಕ್ಲಾಸ್ಮೇಟ್ ಪುಷ್ಪರಾಜ್ ಶೇಡ್ಜಿ, ನಾನು ಪ್ರೀತಿಯಿಂದ ನಾವು ಖುಷಿಯಾನ ಅನ್ನೋದು. ಆತ ಒಂದು ವಿಶೇಷ, ನಾವೆಲ್ಲರಿಗೂ ಮಾದರಿ ಆತ. ಅಷ್ಟು ದೂರದಲ್ಲಿದ್ದರೂ ಕೂಡ ಪ್ರತಿ ವರ್ಷ ಬರ್ತಾನೆ ರೀ ಅವ ಶಬರಿಮಲೆ. ಅಷ್ಟೇ ಅಲ್ಲ, ಎಲ್ಲೆಲ್ಲಿ ನಮ್ಮ ಗುರುಗಳದಾರೋ ಅವರ ಮನೆಗೆ ಹೋಗ್ತಾನೆ. ಒಂದು ವರ್ಷಕ್ಕೊಂದ್ಸಾರಿ ಹೋಗಿ ಭೇಟಿಯಾಗಿ ಅವರ ಆಶೀರ್ವಾದ ತಗೊಂಡು ಆಮೇಲೆ ವಿಶೇಷ ಹಬ್ಬದಲ್ಲಿ ವರ್ಷ ಒಂದು ವರ್ಷದಲ್ಲಿ ಬರುವಂಥ ವಿಶೇಷ ಹಬ್ಬದಲ್ಲಿ ಅವ್ರಿಗೆ ಸನ್ ಅವರಿಗೆ ಶುಭವನ್ನು ಕೋರ್ತಾನೆ. ಇದನ್ನು ನಾನು ಮಾಡೋದಿಲ್ಲ ಇಷ್ಟು ನಿಯಮಿತವಾಗಿ. ಆದ್ರೆ ಇವ ಚಿಕ್ಕಂದಿನಿಂದ ಇವತ್ತಿನವರೆಗೂ ಮಾಡ್ಕೊಂಡು ಬಂದಿದ್ದಾನೆ. ಈ ಒಂದು ನೂರ ನಲವತ್ತು ಮಂದಿಯೊಳಗೆ ಹೆಚ್ಚು ಕಡಿಮೆ ಒಂದು ನಲವತ್ತು ನಲವತ್ತೈದು ಮಂದಿ ನಂಬರ್ ಕೊಟ್ಟವನ ಅವನೇ ಬಾಂಬೆದಲ್ಲಿ ಬಸವಣ್ಣ.
ಅದಕ್ಕೆ ಇದನ್ನು ಮಾಡೋದ್ರಿಂದ ಏನಾಗುತ್ತಂದ್ರೆ ಉದ್ದೇಶ ಇಷ್ಟೇ, ಶಿಕ್ಷಣದ ಮಹತ್ವ ನಮ್ಗೆ ಗೊತ್ತಾಗುತ್ತೆ. ಈಗಿನ ಪೀಳಿಗೆ ಮತ್ತು ಮುಂದಿನ ಪೀಳಿಗೆಗೆ ಗುರು ಮತ್ತು ಶಿಷ್ಯರ ಸಂಬಂಧದ ಬೆಲೆ ಗೊತ್ತಾಗುತ್ತೆ. ಮತ್ತು ಕಲಿಸಿದ ಗುರುವಿಗೆ ನಾವು ತಂದೆ ತಾಯಿಗಳ ಋಣವನ್ನು, ಗುರುವಿನ ಋಣಗಳನ್ನ ನಾವು ಎಂದೂ ತೀರಿಸ್ಲಿಕ್ಕೆ ಆಗೋದಿಲ್ಲ. ಆದರೆ ಏನೋ ಕೊಂಚ ಗೌರವ ವಂದನೆಯನ್ನು ಸಲ್ಲಿಸಿ ಒಂದೀಟು ಋಣಭಾರವನ್ನು ಕಡಿಮೆ ಮಾಡ್ಕೊಳೋದು, ಕಡಿಮೆ ಮಾಡ್ಕೊಳೋದು ಅಷ್ಟೇ, ಕಡಿಮೆ ಮಾಡೋ ಆಗೋದಿಲ್ಲ ಅದು. ಅದಕ್ಕೆ ನಾವು ಏನಪ್ಪ ಗುರುವಂದನೆ ಮಾಡಿ ನಾವು ವಂದನೆಯನ್ನು ಸಲ್ಲಿಸೋದು ಅಷ್ಟೇ, ಋಣಭಾರವನ್ನು ಇಳಿಸ್ಕೊಳಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ, ಇನ್ನು ಸ್ನೇಹಕೂಟ ಅಂತ ಒಂದು ಇಟ್ಕೊಂಡಿದ್ದೇವೆ ಇವತ್ತು ಮಧ್ಯಾಹ್ನ. ನಾವು ಈ ಕಾರ್ಯಕ್ರಮ ಮುಗಿದ ಮೇಲೆ ಊಟ ಆದಮೇಲೆ ಮಧ್ಯಾಹ್ನ ಸ್ನೇಹಕೂಟ ಅಂತ ಈ ಮಾಹಿತಿಗಳನ್ನೆಲ್ಲ ನಾವು ವಾಟ್ಸಪ್ನಲ್ಲಿ ಕೊಟ್ಟಿದ್ದೇವೆ. ನಾನು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೇನೆ. ಆಮೇಲೆ ಇದೊಂದು ಈ ಒಟ್ಟಾರೆ ಯಶಸ್ಸಿಗೆ ಒಂದು ಮೊಟ್ಟ ಮೊದಲನೇ ಕಾರಣ ಏನಪ್ಪ ಅಂತಂದರೆ, ವಾಟ್ಸಪ್ ಗ್ರೂಪ್ನಲ್ಲಿ ನಾವು ಪಾರದರ್ಶಕವನ್ನು ಇಟ್ಟಿದ್ವಿ. ಏನೇನು ಪ್ರತಿದಿನದ ಡೆವಲಪ್ಮೆಂಟನ್ನು ಅಷ್ಟೇ ಅಲ್ಲ, ದಿನದಲ್ಲಿ ಒಂದು ಏನಾದರೂ ಒಂದು ಎರಡು ಡೆವಲಪ್ಮೆಂಟ್ ಬೇರೆ ಬೇರೆ ಇದ್ದರೆ ಆ ಮಾಹಿತಿಯನ್ನು ನಾವೆಲ್ಲರಿಗೂ ತಿಳಿಸ್ತಿದ್ವಿ. ಇನ್ನು ವಾಟ್ಸಪ್ ಇರಲಾರ್ದಂಥವ್ರು ಮೊಬೈಲ್, ಕೀಪ್ಯಾಡ್ ಮೊಬೈಲ್ ಇದ್ದವ್ರಿಗೆ ಏನು ಮಾಡಿದ್ವಿ ಅಂದ್ರೆ, ಅಕ್ಕಪಕ್ಕದ ಸ್ನೇಹಿತರಿಗೆ ಹೇಳಿ ಅವ್ರಿಗೆ ಸುದ್ದಿ ವಿಷಯವನ್ನು ತಿಳಿಸುವಂಥ ಕೆಲಸ ಮಾಡಿದ್ವಿ. ಇನ್ನು ಹಣವನ್ನು ದೇಣಿಗೆ ಕೂಡಿಸೋದು, ನಾವೊಂದು ನಾಲ್ಕೈದು ಜನ ಸೇರ್ಕೊಂಡು ಏನು ಮಾಡಿದ್ವಿ, ನೋಡ್ರಪ್ಪ ಹಣ ಕೇಳೋದು ಬೇಡ, ಯಾಕಂದ್ರೆ ಈಗಿನ ಕಾಲ ಭಾಳ ಕಷ್ಟ ಐತಿ. ಕೇಳಿದ ಮ್ಯಾಗ ಕೊಟ್ಟವ್ರು ನಮ್ಮ ಲೆಕ್ಕ ಕೇಳೋಲ್ಲ, ಕೊಡಲಾರ್ದವ್ರ ಲೆಕ್ಕ ಕೇಳ್ತಾರೆ. ಅದಕ್ಕೆ ನಾವು ಮಾಡೋಣ, ಒಂದು ವೇಳೆ ಕೊರತೆ ಬಿದ್ದರೆ ನಾವು ಮೈಮ್ಯಾಗ ಹಾಕ್ಕೊಳ್ಳೋಣ ಅಂಥೇಳಿ ಪ್ರಾರಂಭ ಮಾಡಿದ್ವಿ. ನಾವು ಯಾರಿಗೂ ವೈಯಕ್ತಿಕವಾಗಿ ಕೇಳಿಲ್ಲ. ಆದರೆ ಈ ವಾಟ್ಸಪ್ ಗ್ರೂಪ್ನಲ್ಲಿನೇ ನೋಡಿ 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 ದೇಣಿಗೆ ಕೊಟ್ಟಿದ್ದಾರೆ. ಬಹುಶಃ ಅದರ ಲೆಕ್ಕಪತ್ರವನ್ನು ನಿಮಗೆಲ್ಲ ಕೊಡ್ತಾರೆ ನಮ್ಮ ಫೈನಾನ್ಸ್ ಮಿನಿಸ್ಟರ್ ವೀರಬಸಪ್ಪ ಮುಳುಗುಂದವರು. ಅದನ್ನು ಕೂಡ ನಾವು ಪಾರದರ್ಶಕವಾಗಿ ಎಷ್ಟೆಷ್ಟು ದುಡ್ಡು ಬರ್ತಾ ಇತ್ತು ಅನ್ನೋದನ್ನು ಎಲ್ಲರಿಗೂ ಮಾಹಿತಿ ಕೊಡ್ತಾ ಇದ್ವಿ. ಇದೇನಾಗುತ್ತಂದರೆ, ಏನು ಕೆಲಸ ನಡೀತಾ ಇದೆ ಅನ್ನುವಂಥದ್ದು ಗೊತ್ತಾಗೋದ್ರಿಂದ, ಏನು ದೇಣಿಗೆ ಹಣ ಕೂಡ್ತಾ ಇದೆ ಅನ್ನುವಂಥದ್ದು ನೇರವಾಗಿ ಪಾರದರ್ಶಕ ಗೊತ್ತಾಗೋದ್ರಿಂದ ನೀವು ಇಷ್ಟು ಜನರು ವಿಶ್ವಾಸದ ಈ ಕಾರ್ಯಕ್ರಮ ಚೆನ್ನಾಗಿ ಆಗುತ್ತೆ ಅನ್ನುವಂಥ ವಿಶ್ವಾಸ ಮೂಡಿ ಇಷ್ಟೆಲ್ಲರೂ ಬಂದಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನು ಮಧ್ಯಾಹ್ನ ಕಾರ್ಯಕ್ರಮ ಯಾಕಪ್ಪ? ಒಂದನೇದ್ದು ಒಂದನೇದ್ದು ಸ್ನೇಹ ಅನ್ನೋದು ಇದು ಹಣವಲ್ಲದ ಸಂಪತ್ತು. ಸಂಪತ್ತು ಅಂದ್ಕೊಂಡು ನಾವೇನು ಅನ್ಕೊಂತೀವ್ರಿ? ದುಡ್ಡು, ಬಂಗಾರ, ಬೆಳ್ಳಿ, ಭೂಮಿ ಅಂತ ಅಂದ್ಕೊಳ್ತೀವಿ ನಾವು. ಆದರೆ ಸ್ನೇಹ ಅನ್ನೋದು ಒಂದು ಅದ್ಭುತವಾದಂಥ ಹಣವಲ್ಲದ ಸಂಪತ್ತು.
ಆರೋಗ್ಯಂ ವಿದ್ವತ್ತ ಸಜ್ಜನ ಮೈತ್ರಿ ಮಹಾಕುಲೆ ಜನನಿ ಸ್ವಾಧೀನತಾ ಚ ಪುಂಸ ಮಹದೈಶ್ವರ್ಯಂ ವಿನಾಪ್ಯತೈ. ಅದರ ಅರ್ಥ ಏನಂದರೆ ಆರೋಗ್ಯ, ಸುಜ್ಞಾನ, ಸ್ನೇಹ, ತಾಯಿ, ಸ್ವಾತಂತ್ರ್ಯ ಮತ್ತು ಧೈರ್ಯ. ಇವು ಎಲ್ಲ ಇವೇನು ಆರದಾವಲ್ರಿ, ಇವು ನಮಗೆ ಹಣವಲ್ಲದ ಸಂಪತ್ತುಗಳು. ನಾವು ಇದ್ರಾಗ ಶ್ರೀಮಂತರಾಗಿ ಬಿಡ್ಬೇಕು, ಆವಾಗ ಹಣ ಹಿಂದಿಂದ ಬರ್ತೈತಿ ಅಂತ ಇದರ ಅರ್ಥ. ಅದಕ್ಕೆ ನಾವು ಯಾಕೆ ಕೂಡಬೇದೇವು ಅಂದ್ರೆ ಸ್ನೇಹ ಬಹಳ ಶ್ರೇಷ್ಠವಾಗಿದ್ದು ನಾವೆಲ್ಲರೂ ಕೂಡೋಣ ಅನ್ನುವಂಥದ್ದು ಒಂದನೇ ಉದ್ದೇಶ. ಇನ್ನು ಎರಡನೇದು, ಸ್ನೇಹಕ್ಕೆ ಧರ್ಮ ಇಲ್ಲ, ಸ್ನೇಹಕ್ಕೆ ಜಾತಿ ಇಲ್ಲ, ದೇ ಸ್ನೇಹಕ್ಕೆ ಮೇಲು ಕೀಳು ಎಂಬುದು ಇಲ್ಲ. ಬಾಂಧವ್ಯ ಸಮಾನವಾದಂತಹ ಭಾವನೆ ಇರುವಂತಹ ಒಂದು ಸಂಬಂಧ ಇದು. ಆ ಒಂದು ಕಾರಣಕ್ಕಾಗಿ ನಾವು ಈ ಒಂದು ಸ್ನೇಹಕೂಟವನ್ನು ಇಟ್ಟಿದ್ದೇವೆ. ಜೊತೆಗೆ ಮನರಂಜನೆಯನ್ನು ಆಗಿರ್ಬೇಕು ನಮಗೆ. ಅದರಲ್ಲಿ ಇವತ್ತು ಹಾಡೋದೈತಿ, ಕುಣಿಯೋದೈತಿ, ಮನುಷ್ಯ ಬಂದಿತ್ತು ನೀವು ಏನೇನಾರ ಮಾತಾಡ್ಬೋದೈತಿ, ದೋಸ್ತಗ ಹ್ಯಾಂಗೆ ಬೇಕು ಹಂಗೆ ಮಾತಾಡ್ಬೋದು ನೀವು. ಅಲ್ಲಿ ಫ್ರೀ ಜೋಕ್ಸ್ ಹೇಳ್ಬೋದು, ಗಂಡ್ಮಕ್ಳ ಹೆಂಡತಿ ಹೆಸರು ಒಡಪಿಟ್ಟು ಹೇಳ್ಬೋದು, ಹೆಣ್ಮಕ್ಳ ಗಂಡನ ಹೆಸರು ಒಡಪಿಟ್ಟು ಹೇಳ್ಬೋದು. ಹಿಂಗೆ ಅನೇಕವಾದಂಥ ಮನರಂಜನೆ ಕಾರ್ಯಕ್ರಮಗಳನ್ನ ನಾವು ಮಧ್ಯಾಹ್ನ ಇಟ್ಕೊಂಡಿದ್ದೇವೆ. ಇನ್ನು ಒಂದು ಎರಡು ಉದಾಹರಣೆ, ಸ್ನೇಹಕ್ಕೆ ಜಗತ್ತಿನಲ್ಲಿ ಶ್ರೇಷ್ಠವಾದಂಥ ಸ್ನೇಹಿತರನ್ನು ಒಂದು ಎರಡು ಉದಾಹರಣೆ ಕೊಟ್ಟು ಮುಗಿಸ್ಬಿಡ್ತೇನೆ. ಒಂದನೇದು ಸ್ವಾತಂತ್ರ್ಯ, ಶಾಂತಿ, ಭಾವೈಕ್ಯತೆ ಮತ್ತು ಸರ್ವಧರ್ಮ ಸಮನ್ವಯತೆಗಾಗಿ ಮಹಾತ್ಮ ಗಾಂಧೀಜಿಯವರು ಮತ್ತು ಚಾರ್ಲ್ಸ್ ಆಂಡ್ರೋ ಅವರು. ಅವರು ಪರದೇಶದವರು, ಮಹಾತ್ಮ ಗಾಂಧೀಜಿ ನಮ್ಮ ದೇಶದವರು. ಆದ್ರೆ ಅತ್ಯುತ್ತಮ ಇಡೀ ಜಗತ್ತಿನಲ್ಲಿ ಸ್ನೇಹ ಅಂತ ನೀವು ಬೇಕಾದ್ರೆ ಗೂಗಲ್ ಸರ್ಚ್ ಮಾಡ್ರಿ, ಅದ್ರಾಗ ಬರುತ್ತೆ. ಜಗತ್ತಿನಲ್ಲಿ ಅತ್ಯುತ್ತಮ ಸ್ನೇಹ ಯಾರಪ್ಪ ಅಂತಂದ್ರೆ ಮಹಾತ್ಮ ಗಾಂಧೀಜಿ ಮತ್ತು ಇವರು ಚಾರ್ಲ್ಸ್ ಆಂಡ್ರೋ ಅವರು ಬರುತ್ತೆ. ಇನ್ನು ನಮ್ಮ ಭಾರತದ ಪರಂಪರೆಯಲ್ಲಿ ಕೃಷ್ಣ ಮತ್ತು ಸುಧಾಮನ ಸಂಬಂಧ, ಸ್ನೇಹ ಸಂಬಂಧ, ಮತ್ತು ದುರ್ಯೋಧನ ಮತ್ತು ಕರ್ಣನ ಸ್ನೇಹ, ಇವನ್ನೆಲ್ಲ ನಾವು ಮಾದರಿಯಾಗಿ ಆದರ್ಶವಾಗಿ ಇಟ್ಟುಕೊಂಡು ಬದುಕುವಂಥ ಉದ್ದೇಶದಿಂದ ಈ ಒಂದು ಸ್ನೇಹಕೂಟವನ್ನು ಸೇರಿಕೊಂಡು ನಾವೆಲ್ಲರೂ ಆನಂದ ಪಡಿಸ್ ಪಡೋಣ ಅನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮನ ನಾವು ಇಲ್ಲಿ ಇಟ್ಕೊಂಡಿದ್ದೇವೆ. ಇನ್ನು ಶಿಕ್ಷಣ ಹಿಂದೆ ಹೆಂಗಿತ್ತು, ಈಗ ಹೆಂಗ, ಮುಂದೆ ಏನಾಗ್ಬೋದು ಅನ್ನುವಂಥದ್ದಕ್ಕೆ ಒಂದು ನಾ ವಚನವನ್ನು ಹೇಳಿ ನನ್ನ ಇನ್ನು ಸಂಕ್ಷೇಪ ಮಾಡ್ಕೊಂಡ್ಬಿಡ್ತೇನೆ ನಾನು. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿ ಕಲಿಸಿದಡೆ ಮಹಾಪ್ರಸಾದವೆಂದೆನಯ್ಯ. ತ್ರೈತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬೈದು ಬುದ್ಧಿ ಕಲಿಸಿದಡೆ ಮಹಾಪ್ರಸಾದವೆಂದೆನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಝಂಕಿಸಿ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿ ಕಲಿಸಿಡಲ್ಲಿ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಬಹುಶಃ ಇದು ಅರ್ಥ ಆಗಿಬಿಟ್ಟೈತೆ, ಏನು ಬಿಡಿಸೋದಲ್ಲ. ಕಲಿಕಾಲ ಹೆಂಗಾಗೈತಿ, ಎಲ್ಲಿಗೆ ಬಂದೈತೆ ಅಂದ್ರೆ ಹಿಂದ ನೊಗ್ಗು ನಾತಿದ್ರು ಈ ನಮ್ಮ ಅಣ್ಣನ ವಯಸ್ಸಿನವರು, ನಮಗೂ ನಾವು ನಮ್ಮ ನಾವು ಬಡಿಸ್ಕೊಂಡೇವು ಚೆನ್ನಾಗಿ. ಲೆಕ್ಕಿ ಜಬರು ಹಳದಿಂದ ಲೆಕ್ಕಿ ಜಬರು ನಾವು ಬಡಿಸ್ಕೊಂಡೆ ತಯಾರು ಮಾಡ್ಕೊಂಬಂದು ಗುರುಗಳ ಕೈಯಾಗ ಕೊಡ್ಬೇಕು. ಬಡಿ ಬಡಿಯುವಂಥ ಡಾ ಗುರುಗಳು ಚೆನ್ನಾಗಿ ಒಳ್ಳೆ ಕುರಂಟಿ ಗುರುಗಳು, ಸಂಗಪ್ಪ ಮಾಸ್ತರು ಇದ್ರು ಒಂದಿಷ್ಟು ಮಂದಿ. ಅವ್ರು ಬಡಿ ಮಾಸ್ತರ್ ಅವರು. ಅವ್ರು ಕಂಡ್ರೆ ಅಂದ್ರೆ ಎತ್ತಬೇಕಂತ ಸಂದ್ ಸಿಕ್ಕತ್ತು ಓಡಿ ಹೋಗ್ಬಿಡ್ತಿದ್ರು ಹುಡುಗ ಅಂತ ಕಾಲ ಇತ್ತು. ಅಂದ್ರೆ ಇದನ್ನ ಹೇಳೋದೇನಿಷ್ಟೇ, ಆವಾಗ ಅಷ್ಟೇ ಅಲ್ಲ, ನಾನು ನಿನ್ನೆ ಹೊಸಕೇರಿ ಡಾಕ್ಟರ್ಗಳು ಮಾತಾಡಬೇಕಾದ್ರೆ ಒಂದು ಉದಾಹರಣೆ ಹೇಳಿದರು. ಮನೆಗೆ ಬಿಡ್ತಿದ್ದಿಲ್ಲ ಅಂತ ಅವ್ರು. ಅವ್ರನ್ನ ಕರ್ಕೊಂಡು ಇಲ್ಲಿ ಒಂದು ಯಾವ ದೇವಸ್ಥಾನ ಯಾವುದೋ ಒಂದು ಕಡೆ ಗುರುಗಳು ವಿದ್ಯಾರ್ಥಿನ ಕರ್ಕೊಂಡು ಶಿಕ್ಷಕರು ಅಲ್ಲೇ ಇರ್ತಿದ್ರಂತೆ, ಮನೆಗೆ ಸದ್ಯಕ್ಕೆ ಬಿಡ್ತಿದ್ದಿಲ್ಲ. ಎಲ್ಲ ಅಲ್ಲಿಗೆ ಬರ್ಬೇಕು, ಅವ್ರ ಮನೆಯನ್ನ ತಂದು ಊಟನೂ ಕೊಡಬೇಕು. ಅದಕ್ಕೆ ಕದ್ದು ಏನಾರ ಮಾಡಿ ಒಂದಿಟ್ಟು ಬಿಡು ಮಾಡಿಕೊಂಡು ಹೊರಗೆ ಅಡ್ಡಾಡೋಣ ಅಂತ ಹೇಳಿ ಯಾವ್ದಾರ ಒಂದು ಕೆಲಸ ಸಿಕ್ಕರೆ ಸಾಕನ್ನುವ ಅಷ್ಟರ ಮಟ್ಟಿಗೆ ನಾವು ಕಾಯ್ತಿರ್ತಿದ್ವಿ. ಹಂಗೆ ನಮಗೆ ಗುರುಗಳು ಕಲಿಸ್ತಿದ್ರು. ಈಗ ನಮ್ಮನೆ ಏನಾದರೂ ಗುರುಗಳು ಶಿಷ್ಯಕ್ಕೆ ಬೇದ್ರೆ ಏನಾಗುತ್ತೆ ಗೊತ್ತಾ? ಆ್ಯಕ್ಟ್ ಬಂದಿದೆ, ಹೊಡೆಯೋದಲ್ಲ, ಬೈದರೂ ಕೂಡ ಶಿಕ್ಷಕರಿಗೆ ದಂಡನೆ ಆಗುತ್ತೆ, ಕಾನೂನು ಪ್ರಕಾರ ದಂಡನೆ ಬಂದಿದೆ. ಬಹುಶಃ ಅಲ್ಲಮ ಪ್ರಭುಗಳು ಹನ್ನೆರಡನೇ ಶತಮಾನದಲ್ಲಿನೇ ಇದನ್ನು ಮುಂದಿನ ಕಾಲಜ್ಞಾನವನ್ನು ತಿಳಿದು ವಂದಿಸಿ ಕಲಿಸಿದಡೆ ಆಗಲಿ ಮಹಾಪ್ರಸಾದ ಅಂತ ಹೇಳಿ ಬಹುಶಃ ಅಂಥ ಕಾಲ ಬಂದುಬಿಟ್ಟೈತಿ ಇವತ್ತು. ಗುರುಗಳವರಿಗೆ ಮಕ್ಕಳಿಗೆ ಕೈ ಕೈ ಮುಗಿದ ಕಲಿಸ್ಬೇಕು, ಮನವೊಲಿಸೆ ಕಲಿಸ್ಬೇಕು, ಪ್ರೀತಿಯಿಂದನ ಕಲಿಸ್ಬೇಕು, ಬೇರೆ ರೀತಿಯಿಂದ ಕಲ್ಸಕ್ಕೆ ಆಗೋದಿಲ್ಲ. ಆ ರೀತಿಯಲ್ಲಿ ಅಂದರೆ ಹಿಂದೆ ಶಿಕ್ಷಣ ಕಲಿಬೇಕನ್ನುವಂಥ ಆಸಕ್ತಿ ಶಿಷ್ಯರಲ್ಲಿ ಇರುತ್ತಿತ್ತು, ಗುರುಗಳು ಸಹಿತ ಅಂಥ ತ್ಯಾಗದಿಂದ ಅಂಥ ಒಂದು ಬದ್ಧತೆಯಿಂದ ಕಮಿಟ್ಮೆಂಟ್ನಿಂದ ಕಲಿಸ್ತಿದ್ರು. ಈಗ ಎರಡೂ ಕಡಿಮೆ ಆಗಿದಾವೆ ಈಗ. ಮತ್ತು ಕಾಲ ಹೆಂಗೆ ಬರ್ತೈತಿ ಹಂಗೆ ಹೋಗ್ತಾ ಇರೋದು. ಇದು ಕೇವಲ ಗುರುಗಳ ಕಾರಣ ಅಲ್ಲ, ಕೇವಲ ಮಕ್ಕಳ ಕಾರಣ ಅಲ್ಲ, ಕೇವಲ ಶಾಲೆ ಕಾರಣ ಅಲ್ಲ, ಕೇವಲ ಸಮಾಜ ಕಾರಣ ಅಲ್ಲ. ಒಂದು ಮಗು ಸ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಾದ್ರೆ ತಂದೆ ತಾಯಿಗಳ ಪಾತ್ರ ಬಹುಮುಖ್ಯ. ಅದಾದ ಮೇಲೆ ಅಕ್ಷರ ವಿದ್ಯಾ ಬುದ್ಧಿ ಕಲಿಸುವಂಥ ಗುರುಗಳ ಜವಾಬ್ದಾರಿ ಇರ್ತೈತಿ. ಅದ ಆದಮೇಲೆ ಆ ವಿದ್ಯಾರ್ಥಿದು ಜವಾಬ್ದಾರಿ ಇದೆ. ತಂದೆ ತಾಯಿ ಹೇಳಿದಂತೆ ವಿಧೇಯವಾಗಿರೋದು, ಗುರುಗಳು ಹೇಳಿದಂತೆ ವಿಧೇಯವಾಗಿರುವಂತಹ ನಡ್ಕೊಳ್ಳೋದು ಅವನ ಜವಾಬ್ದಾರಿ. ಇನ್ನು ಕೊನೆಯದಾಗಿ ಅವನ ಸಹಪಾಠಿಗಳು, ಅವನ ನೆರೆಹೊರೆಯವರು ಮತ್ತು ಸಮಾಜದಲ್ಲಿ ಮಗುವಿನ ಬೆಳವಣಿಗೆಗೆ ಹಿಂದೆ ನಾವು ನೋಡ್ತಿದ್ವಿ. ನಮ್ಮ ನಾವು ನರಗುಂದಲ್ಲಿದ್ದಾಗ ನಮ್ಮ ಓಣಿಯಲ್ಲಿ ಹೆಂಗಿತ್ತಂದರೆ, ಯಾವುದಾದ್ರೂ ಗಂಡು ಹುಡುಗ ಹೆಣ್ಣು ಹುಡುಗಿ ಕಡೆ ಹಿಂಗೆ ತಿರುಗಿ ಸುಮ್ಮನೆ ಹಿಂಗೆ ನೋಡಿದ್ರೆ, ಸಹಜ ಸಹಜವಾಗಿ ನೋಡಿದ್ರೆ, ಯಾಕಲೇ ಮಗನ ಯಾಕೆ ಹೆಂಗೆ ಕಾಣ್ತೈತಿ, ಎತ್ತಾಗ ಎಲ್ಲಿ ಇಲ್ಲಿ ಯಾಕೆ ಏನು ನೋಡಕತ್ತೀನಿ ಅಂತಿದ್ರು. ಇದು ಸ್ವತಃ ನೋಡಿದ್ದು ನಾನು.
ಅಂದರೆ ಅಷ್ಟು ಕಾಲಿತ್ತು. ನೈತಿಕ ಮೌಲ್ಯಗಳನ್ನು ಕಾಪಾಡುವಂಥ ಜವಾಬ್ದಾರಿಯನ್ನು ಸಮಾಜನೂ ಮಾಡ್ತಿತ್ತು, ಗುರುಗಳು ಮಾಡ್ತಿದ್ರು, ತಂದೆ ತಾಯಿನೂ ಮಾಡ್ತಿದ್ರು, ಶಿಷ್ಯರು ಪಾಲಿಸ್ತಿದ್ರು. ಆದ್ರೆ ಈಗ ಅದು ನೈತಿಕ ಮೌಲ್ಯಗಳು ಬಹಳ ಮುಖ್ಯ, ಮಾನವೀಯ ಸಂಬಂಧಗಳು ಬಹಳ ಮುಖ್ಯ ಅನ್ನುವಂಥದ್ದನ್ನು ನಾವು ಈಗಿನ ಕಾಲದಲ್ಲಿ ಶಿಕ್ಷಣವನ್ನು ಕಲಿಯುವಂತಹ ದೃಷ್ಟಿಯಲ್ಲಿ ನಾವು ಗಮನದಲ್ಲಿಡಬೇಕು. ಇನ್ನು ಇಂದಿನ ಕಾಲದಲ್ಲಿ ಬಹುದೊಡ್ಡ ಅಪಾಯ ನಮಗಂತಂದರೆ ಮಾಧ್ಯಮಗಳು. ಕೈಯಾಗ ಜಗತ್ತೈತೆ ನಮಗೆ. ಏನೈತ್ರಿ? ಬಾಟ್ಲಿ ಐತಿ ನೋಡಿ. ಚಲನಚಿತ್ರಗಳು, ಧಾರಾವಾಹಿಗಳು, ಮೊಬೈಲ್ಗಳು ಹೆಚ್ಚು ಕಡಿಮೆ ಇವತ್ತಿನ ಶಿಕ್ಷಣ ಕುಸಿಲಿಕ್ಕೆ ಇವು ಬಹು ದೊಡ್ಡ ಪಾತ್ರ ಅದಾವ. ಈ ಇದರಿಂದ ಭಾಳ ಅಪಾಯಗಳದಾವ. ದಯವಿಟ್ಟು ನಾವು ಕಲ್ತೀವಿ, ನಾವು ಕಲ್ತಂಗೆ ಈಗಿನ ಮಕ್ಕಳಿಗಿಲ್ಲ. ನಾವು ಜವಾಬ್ದಾರಲ್ರಿ. ನಾವೀಗ ಶಿಕ್ಷಕರು ಆಗಿದ್ವಿ, ಈಗ ಪಾಲಕರು ಆಗಿದ್ದೇವೆ, ಇದರ ಶಿಕ್ಷಕರು ಅದೇವಿ, ಎಲ್ಲಾನು ಏನೇನು ಡಾಕ್ಟರ್ಸ್ ಅದ್ರಿ, ಇಂಜಿನಿಯರ್ಸ್ ಅದ್ರ, ಎಲ್ಲರೂ ಅದಾರ. ಆ ಒಂದು ನಿಟ್ಟಿನಲ್ಲಿ ಈ ಮಾಧ್ಯಮಗಳನ್ನು ಬಳಕೆ ಮಾಡಬಾರ್ದು, ನೋಡಬಾರ್ದು ಅಂತ ಅಲ್ಲ, ಅದನ್ನು ಏನು ನೋಡಬೇಕು, ಯಾವಾಗ ನೋಡ್ಬೇಕು ಮಾಡಬೇಕು. ಈಗ ದೂರದರ್ಶನ ಇರುತ್ತೆ, ಕನಿಷ್ಠ ಒಂದು ಎರಡು, ಒಂದು ಕನ್ನಡ ನ್ಯೂಸು, ಒಂದು ಹಿಂದಿ ನ್ಯೂಸು, ಒಂದು ಇಂಗ್ಲೀಷ್ ನ್ಯೂಸನ್ನು ನೋಡುವಂಗೆ ಕೇಳುವಂಗಿರ್ಬೇಕು ವ್ಯಕ್ತಿಗಳು. ಮಕ್ಕಳು ಮೊಬೈಲನ್ನು ಕೇವಲ ವಿದ್ಯೆಗಾಗಿ, ಜ್ಞಾನಕ್ಕಾಗಿ ಬಳಕೆ ಮಾಡಬೇಕು. ಇದನ್ನು ನಾವು ರೂಢಿಸ್ಬೇಕಾದಂಥದ್ದು ಈ ಇವತ್ತು ಅತ್ಯವಶ್ಯ ಅನ್ನುವಂಥ ಮಾತನ್ನು ಹೇಳ್ತಾ, ಇನ್ನು ಕೊನೆಯಲ್ಲಿ ಎರಡು ವಿಷಯಗಳು. ಒಂದು, ನಮ್ಮ ಸಹಪಾಠಿಗಳಲ್ಲಿ ಮುಂದಿನ ದಿನಮಾನದಲ್ಲಿ ಇವತ್ತು ಒಂದು ವ್ಯಕ್ತಿಯ, ನಮ್ಮ ಸಹಪಾಠಿಗಳಲ್ಲಿ ಒಬ್ಬರದು ನಾನು ಇವತ್ತು ಅವರ ಒಂದು ಸೇವೆಯನ್ನು ನಾನು ಸ್ಮರಿಸಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ವರ್ಷದಲ್ಲಿ ಎಲ್ಲರ ಸೇವೆಗಳೇನೇನು ಅವನು ಅನ್ನುವಂಥದ್ದನ್ನು ಸ್ಮರಿಸೋಣ, ಅವ್ರನ್ನ ಅಭಿನಂದಿಸೋಣ. ಲಾಂಡೆ ಪ್ರೇಮಕ್ಕವರು ಇವತ್ತು ಭೂಮಿ ಜಗತ್ತೇವ ಮನೌಷಧಂ ನ ಕಿಂಚಿತ್ ವಿದ್ಯತೆ ಜಗತ್ ನಾನಾ ದ್ರವ್ಯವೋ ಅಂದ್ರೆ ಇದರ ಅರ್ಥ ಜಗತ್ತಿನಲ್ಲಿರುವ ಸಜೀವ ನಿರ್ಜೀವ ಎಲ್ಲ ಒಂದು ವಸ್ತುಗಳು ಎಲ್ಲವೂ ಔಷಧಿಗಳು ಅಂತ ಇದರ ಅರ್ಥ. ಅಂದರೆ ನಮಗೆ ಆಹಾರನೂ ಹೌದು, ಪ್ರತಿಯೊಂದು ವಸ್ತು ಪ್ರತಿಯೊಂದು ಸಲಕರಣೆಗಳು ವಸ್ತುಗಳು ಏನು ಭೂಮಿ ಮ್ಯಾಗ ಸಿಗ್ತಾವಲ್ಲ ಅವೆಲ್ಲ ಆಹಾರಗಳೂ ಹೌದು, ಔಷಧಿಗಳೂ ಹೌದು ಅನ್ನುವಂಥದ್ದು ಇದರ ಅರ್ಥ. ಹಂಗಾರೆ ಇದನ್ನು ಕಾಪಾಡ್ಕೊಳೋದು ಹೆಂಗೆ?
ಇವತ್ತು ಎಷ್ಟರ ಮಟ್ಟಿಗೆ ಕೆಟ್ಟು ಹೋಗಿದೆ ಅಂದರೆ, ಈ ಒಂದು ಪ್ಲಾಸ್ಟಿಕ್ ಬಳಕೆದ ಒಂದು ವಿಷಯವನ್ನು ಮಾತ್ರ ತಗೊಳ್ತೇನೆ, ಎಲ್ಲ ಅದು ಬೇರೆ ವಿಷಯಗಳು ಬೇಡ. ಪ್ಲಾಸ್ಟಿಕ್ ಬಳಕೆಯಿಂದ ಏನಾಗ್ತಾ ಇದೆ ಅಂದರೆ, ಪ್ಲಾಸ್ಟಿಕ್ಕನ್ನು ಎಲ್ಲಿ ಬೇಕಾದಲ್ಲಿ ಎಸ ಎಸಿತೇವೆ, ಅದು ಗಟರಗಳೆಲ್ಲ ಬಂದಾಗಿ ಪಂಚಾಯತಿಯವ್ರಿಗೆ ಕೆಲಸ ಕೊಡ್ತೇವೆ, ಆಮೇಲೆ ಅದನ್ನು ಸುಡ್ತೇವೆ. ಸುಡೋದ್ರಿಂದ ಏನಾಗುತ್ತಂದ್ರೆ ವಿಷಕಾರಿ ಅನಿಲಗಳು ಈ ವಾತಾವರಣದಲ್ಲಿ ಬರುತ್ತೆ. ಅದು ಎಷ್ಟು ಅಪಾಯಕಾರಿ ಅಂತಂದರೆ ಮಕ್ಕಳ ಬುದ್ಧಿಹೀನತೆ ಬರುತ್ತೆ, ಸ್ಮರಣ ಶಕ್ತಿಯನ್ನು ನಾಶ ಮಾಡುತ್ತೆ, ಕ್ಯಾನ್ಸರ್ ಬರುವಂತಹ ಎಲ್ಲ ಸಂಭವಗಳು ಇರುತ್ತೆ, ಮತ್ತು ಹೆಣ್ಣು ಮಕ್ಕಳಲ್ಲಿ ಸಂತಾನೋತ್ಪತ್ತಿಯ ತೊಂದರೆ ಆಗುತ್ತೆ. ಈ ರೀತಿ ಅನೇಕ ಅಪಾಯಕಾರಿ ಇದೆ. ಅದನ್ನು ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದು ಅಂಥೇಳಿ ನಮ್ಮೆಲ್ಲರ ಸಹಪಾಠಿಗಳು ಪರವಾಗಿ ಅಂತ ನಾನು ಅನ್ಕೊಂತೇನೆ. ನಾನು ನಾವು ಒಂದಿಟ್ಟು ನಮ್ಮ ಅಕ್ಕ ಮಾಡ್ಯಾಳ, ನಾವು ಒಂದಿಟ್ಟು ಗೌರವ ತೊಗೊಳೋಣ ಅಂತ ಅಷ್ಟೇ ಆಸೆ ಅದು ನಮ್ಮದು. ಹಾಂ, ಅದಕ್ಕೆ ಈ ಪ್ಲಾಸ್ಟಿಕ್ ನಿಷೇಧ ಆಗಬೇಕು, ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದು ಅಂಥೇಳಿ ನಮ್ಮ ಲಾಂಡೆ ಪ್ರೇಮಕ್ಕ ಒಂದು ಕೆಲಸ ಮಾಡ್ತಾಯಿದ್ದಾರೆ, ಸೇವಾ ಮಾಡ್ತಾಯಿದ್ದಾರೆ. ಏನಂದರೆ, ಯಾವ್ಯಾವ ಸಮಾರಂಭಗಳು ಇರ್ತಾವೆ ಹಿಂಗೆ ಅಲ್ಲಿ ಬಂದು ಐನೂರು ಜನ ಇದ್ದರೆ ಐನೂರು ಚೀಲ ಹೊಲ್ಕೊಂಬಂದಿರ್ತಾರೆ, ಅವರು ಚೀಲಗಳನ್ನ ಹೊಲಿತಾರೆ, ಉಚಿತವಾಗಿ ಕೊಡ್ತಾರೆ. ಅದಕ್ಕೆ ಹೆಸರು ಭಾಳ ಚಂದ ಇಟ್ಟಾರ ಅದಕ್ಕೆ ಚೀಲಕ್ಕೆ ಅನ್ಮೋಲ್ ಇಂಡಿಯಾ ಅಂತ. ಅಂದ್ರೆ ಅತ್ಯಂತ ಅಮೂಲ್ಯವಾದಂತಹ ಭಾರತ ನಮ್ಮದು, ಅಪ್ರತಿಮ ಭಾರತ ಅಂತ ಹೆಸರು ಇಟ್ಕೊಂಡಾರ ಅದು. ಈ ರೀತಿ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ರೆ ಈ ಅವೇರ್ನೆಸ್ ಮಾಡೋದು, ಜಾಗೃತಿ ಮಾಡಬೇಕಲ್ಲ, ಅದಕ್ಕೆ ಈ ಚೀಲಗಳನ್ನ ಹೊಲಿದು ಉಚಿತವಾಗಿ ಕೊಡ್ತಾರೆ. ಅಷ್ಟೇ ಅಲ್ಲ, ಸ್ವಂತ ಮಕ್ಕಳ ಹಣವನ್ನು ತಗೊಳ್ಳೋದಿಲ್ಲ. ಅದಕ್ಕೆ ಜೋರಾಗಿ ಚಪ್ಪಾಳೆ ತಟ್ರಿ ನೀವು ಅವರಿಗೆ. ತನ್ನ ಹಣದಲ್ಲಿ, ನಮ್ಮ ಮಾವ ಗಳಿಸಿಟ್ಟ ಹಣದಲ್ಲಿ, ತಾನು ಕಷ್ಟಪಟ್ಟು ದುಡಿದ ಹಣದಲ್ಲಿನೇ ಮಾಡ್ತಾರೆ ಹೊರತು ಮಕ್ಕಳ ಹಣವನ್ನು ಸಹಿತ ತಗೊಳ್ಳೋದಿಲ್ಲ. ಒಳ್ಳೆ ಮಕ್ಕಳದಾರ, ಏ ಅಮ್ಮ ತಗೋ ಅಂತಂತಂದ್ರೆ ಇಲ್ಲ ಬೇಡಪ್ಪ ಅಂತ. ಅಷ್ಟೊಂದು ನಿಸ್ವಾರ್ಥದಿಂದ ಉದಾರತೆಯಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಪರಿಸರ ಜಾಗೃತಿ ಮತ್ತು ಭೂಮಿಯ ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಿಮಗೂ ಕೂಡ ಅವರು ಚೀಲಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡಬಾರದು ಅಂಥೇಳಿ ಅವರ ಪರವಾಗಿ ನಿಮ್ಮೆಲ್ಲರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಎಲ್ಲರೂ ಇನ್ನೊಮ್ಮೆ ಚಪ್ಪಾಳೆ ತಟ್ಟಿ ಅವರಿಗೆ ಅಭಿನಂದನೆ. ಆಮೇಲೆ ಇನ್ನೊಂದು, ಈ ಒಂದು ಕಾರ್ಯಕ್ರಮಕ್ಕೆ ಮೆರಗು ಬರಲಿ ಅಂತ ಹೇಳಿ ನಮ್ಮ ಹಿರಿಯ ಅಣ್ಣವರು ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಏನಪ್ಪಾ ಅಂತಂದರೆ, ಎರಡು ಶಾಲೆಗಳಿಗೆ ದತ್ತಿ ನಿಧಿಗಳನ್ನ ಕೊಡ್ತಾ ಇದ್ದಾರೆ. ದಿವಂಗತ ಶಕುಂತಲಮ್ಮ ಮತ್ತು ದಿವಂಗತ ವೀರಪ್ಪ ಹೊಸಕೇರಿ ದಂಪತಿಗಳ ಸ್ಮರಣಾರ್ಥವಾಗಿ Karnataka public primary school Shalavadi ಅಲ್ಲಿಗೆ ಐವತ್ತು ಸಾವಿರ ರೂಪಾಯಿ ಮತ್ತು ಶ್ರೀ ಗುರುಶಾಂತೇಶ್ವರ ಸರ್ಕಾರಿ ಪ್ರೌಢಶಾಲೆ ಈ ಶಾಲೆಗೆ ಐವತ್ತು ಸಾವಿರ ರೂಪಾಯಿ ದತ್ತಿ ನಿಧಿಯನ್ನು ಅವರು ಘೋಷಣೆ ಮಾಡಿದ್ದಾರೆ. ಅವರಿಗೆ ದಯವಿಟ್ಟು ಎಲ್ಲರೂ ಜೋರ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸಬೇಕು. ಅದಕ್ಕೆ ನಮ್ಮ ಅಕ್ಕ ಶ್ರೀಮತಿ ಮುತ್ತಕ್ಕ ಅವ್ರದ ಪ್ರೇರಣೆ ಅಂತ ನಾವು ಅನ್ಕೊಂತೇವೆ. ಮಾವ ಅಣ್ಣ ಏನು ಅನ್ಕೊಂತಾನೋ ಗೊತ್ತಿಲ್ಲ ನನಗೆ. ಮುತ್ತಕ್ಕನ ಹೇಳ್ಯಾರ, ಏ ಕೊಡ್ರಿ ಆ ಸಾಲಿಗೂ ಒಂದಿಟ್ಟು ಕೊಡ್ರಿ, ಈ ಸಾಲಿಗೂ ಒಂದಿಟ್ಟು ಕೊಡ್ರಿ ಅಂತಂದ್ರಂತ. ಅದಕ್ಕೆ ನಮ್ಮ ಅಣ್ಣವ್ರು ಮಾಡಿದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಮತ್ತು ನೀವು ಇನ್ನೊಮ್ಮೆ ಚಪ್ಪಾಳೆ ತಟ್ಟಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಆಮೇಲೆ ಇದೇ ಸಂದರ್ಭದಲ್ಲಿ ಆ, ಈ ಕಾರ್ಯಕ್ರಮಕ್ಕೆ ನಮ್ಮಂತೆ ಬಂದಾರ ಅವರು. ಏನು ಈ ಲಾಂಡೆ ಪ್ರೇಮಕ್ಕವರು, ರತ್ನಕ್ಕವರು, ಇವರೆಲ್ಲರ ಸ್ನೇಹಿತೆ ಆದಂಥ ನಮ್ಮ ಅಕ್ಕ, ದೊಡ್ಡ ಅಕ್ಕ ಗಿರಿಜಕ್ಕನವರ ಜ್ಯೇಷ್ಠ ಪುತ್ರ, ಏಕೈಕ ಪುತ್ರ ಶಿವಾನಂದ ಕಲಿಕೆರೆ ಅಂತ ಬಂದಿದ್ದಾರೆ. ಅವರು I A S officer Shivananda Kalikere ಅಂತ. ಈಗ ಅವರು ಇನ್ಕಮ್ ಟ್ಯಾಕ್ಸ್ ಕಮಿಷನರ್ ಆಗಿ ಚೆನ್ನೈನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾಕೆ ಬಂದಿದ್ದಾರೆ ಅಂದ್ರೆ, ಇವತ್ತು ಸರಳವಾಗಿ ನಿಮ್ಮ ಜೊತೆ ಪಾಲ್ಗೊಂಡು ಇರಕ್ಕೆ ಯಾಕೆ ಬಂದಾರಂದ್ರೆ, ಏನು ತನ್ನ ತಾಯಿಯ ಕ್ಲಾಸ್ಮೇಟ್ಸ್ ಏನು ಅದಾರಲ್ಲ ಅವರನ್ನು ನೋಡಿ ಅವರ ಮುಖದಲ್ಲಿ ನನ್ನ ತಾಯಿಯನ್ನು ನಾನು ನೋಡ್ಬೇಕಂತ ಹೇಳಿ ಅವರು ಬಂದಿದ್ದಾರೆ. ಅದಕ್ಕೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮಾಡ್ಕೊಳ್ತೇನೆ. ಆಮೇಲೆ ಈ ಶಾಲೆಗಳಿಗೆ ಅಭಿವೃದ್ಧಿಗಾಗಿ ಒಟ್ಟಾರೆ ಐದು ಲಕ್ಷ ರೂಪಾಯಿಯನ್ನು ಅವರು ಘೋಷಣೆಯನ್ನು ಮಾಡಿದ್ದಾರೆ. ಅದನ್ನು ಯಾವ ರೀತಿ ಬಳಕೆ ಮಾಡ್ಬೇಕು ಅನ್ನೋದನ್ನು ನಾವು ಆಮೇಲೆ ಚರ್ಚೆ ಮಾಡಿ ಅದನ್ನು ನಿರ್ಧಾರ ಮಾಡಿ ಶಾಲೆಗಳಿಗೆ ಏನೇನು ಅಗತ್ಯ ಇದೆಯೋ ಅದನ್ನು ಪೂರೈಸುವಂಥ ಕೆಲಸವನ್ನು ಮಾಡ್ತಂತ ಹೇಳ್ತಾ, ಕೊನೆಯದಾಗಿ ಒಂದು ದೇಶ ಸಮರ್ಥವಾಗಿರಬೇಕಾದ್ರೆ ಆ ದೇಶದ ಶಿಕ್ಷಕನಷ್ಟು ಸಮರ್ಥವಾಗಿರುತ್ತದೆ. ಅಂದರೆ ದೇಶ ಎಷ್ಟು ಸಮರ್ಥ ಆಗಿರ್ತದೆ ಅಂದ್ರೆ ಶಿಕ್ಷಕ ಎಷ್ಟು ಸಮರ್ಥನಾಗಿರ್ತಾನೆ ಅಷ್ಟು ಸಮರ್ಥನಾಗಿರ್ತಾನೆ. ಮತ್ತು ಒಬ್ಬ ವಿದ್ಯಾರ್ಥಿ ಸಮಗ್ರ ವಿಕಾಸವಾಗಿದ್ದಾನೆಂದರೆ ಆ ಗುರುವನ್ನು ಮೀರಿಸುವಷ್ಟು ವಿಕಾಸವಾಗಿರುತ್ತಾನೆ. ಗುರುವಿನ ಪ್ರಭಾವ ತಿಳಿಯಬೇಕೆಂದರೆ ಅವನ ಶಿಷ್ಯನ ಪ್ರಭಾವ ನೋಡಿ ತಿಳಿಯಬೇಕು. ಶಿಕ್ಷಕ ಮನುಕುಲದ ರಕ್ಷಕ, ಶಿಷ್ಯ ಮನುಕುಲದ ಭಾವಿ ಶಿಕ್ಷಕ ಅಂತ ಕೊನೆಯ ಮಾತುಗಳನ್ನು ಹೇಳ್ತಾ ನಾವೆಲ್ಲರೂ ನಗು ನಗುತ್ತಾ ಇರೋಣ, ಇಡೀ ದಿನವನ್ನು ನಗುತ್ತಾ ಕಳೆಯೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ದಯಾಗನ ಪರಮಾತ್ಮ ಬಸವಾದಿ ಶರಣರು ದೀರ್ಘ ಆಯುರಾರೋಗ್ಯ ಸುಖ ಸಂಪತ್ತನ್ನು ಕೊಡಲಿ. ನಮ್ಮ ಈ ಒಂದು ವಯಸ್ಸಿನಲ್ಲಿ ಆನಂದವಾಗಿ ಆರೋಗ್ಯದಿಂದ ಈ ಬದುಕುವಂಥ ರೀತಿಯಲ್ಲಿ ನಮ್ಮನ್ನು ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳಿ ನಾನು ಹಾರೈಸ್ತಾ ಈ ಒಂದು ಅವಕಾಶಕ್ಕಾಗಿ ಎಲ್ಲ ನನ್ನ ಒಂದು ನೂರ ನಲವತ್ತು ಜನರು ಮತ್ತು ಬರದೇ ಇದ್ದಂಥ ಎಲ್ಲ ಸ್ನೇಹಿತರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಎಲ್ಲ ಗುರುಗಳಿಗೂ ಸಹಿತ ನಾನು ವಂದನೆಯನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣ.